ಶ್ರೀಮಾತ್ರೇ ನಮಃ. ಶ್ರೀದೇವಿ ಮಹಾತ್ಮೆಯ ಆರನೆಯ ಅಧ್ಯಾಯ. ವಂದೇ ವೃಂದಾರವಂದ್ಯೆ ತ್ವಾಂ ಮಂದಾರಸುಮಪೂಜಿತೆ ಮಹಿಷಾಸುರ ಸಂಹಾರೇ ಮಹಾದೇವಿ ನಮೋಸ್ತುತೆ. ಹೀಗೆ ಮಹಿಷಾಸುರನ ಆಪ್ತ ರಾಕ್ಷಸರು, ಸೈನ್ಯ, ರಥ, ವಾಹನಾದಿಗಳು ನಾಶವಾದವು. ಉಳಿದವರು ದಿಕ್ಕಾಪಾಲಾಗಿ ಓಡಿದರು. ಮಹಿಷಾಸುರನು ತನ್ನ ಮಿತ್ರರ ಸಾವಿನಿಂದ ಮಹಾಕೋಪದಿಂದ ಕೋಣದ ರೂಪ ತಾಳಿ ಬಾಲವನ್ನೆತ್ತಿ ಅಪ್ಪಳಿಸುತ್ತಾ ನುಗ್ಗಿದನು. ಆ ರಭಸಕ್ಕೆ ಭೂಮಿ ಸಾಗರಗಳು ಒಂದಾದವು. ಅವನ ಕಣ್ಣಿನಿಂದ ಹೊರಟ ಬೆಂಕಿಯ ಕಿಡಿಗಳು ಎಲ್ಲ ಕಡೆ ಹರಡಿತು. ದೇವತೆಗಳು ಮಹಿಷಾಸುರನನ್ನು ದೇವಿಯು ಸಂಹಾರ ಮಾಡುವುದನ್ನೇ ಆತಂಕ ಭಯಗಳಿಂದ ನಿರೀಕ್ಷಿಸಿದರು. ಮಹಿಷಾಸುರನು ನೇರವಾಗಿ ದೇವಿಯ ಬಳಿಗೆ ಹೋದನು. ಅವನ ಭಯಂಕರವಾದ ಗರ್ಜನೆಗೆ ದೇವಿಯ ವಾಹನ ಸಿಂಹವು ಕ್ಷಣಕಾಲ ಹೆದರಿದಂತಾಯಿತು. ಅವನ ನಡಿಗೆಗೆ ಬ್ರಹ್ಮಾಂಡವೇ ನಡುಗಿ ಏರುಪೇರಾಯಿತು. ಇದರಿಂದ ಸಾಗರವು ಸ್ತಬ್ಧವಾಯಿತು. ಮಹಿಷನು ಸಾವಿರಾರು ಸೈನಿಕರೊಡನೆ ದೇವಿಯ ಮೇಲೆ ಆಕ್ರಮಣ ಮಾಡಿದನು. ಅವನು ಶರಪಂಜರವನ್ನು ನಿರ್ಮಿಸಿ ದೇವಿಯನ್ನು ಬಂಧಿಸಲು ಯೋಜಿಸಿದನು. ದೇವಿಯು ಮಹಿಷಾಸುರನ ಬಾಣಗಳನ್ನು ತನ್ನ ಖಡ್ಗದಿಂದ ತುಂಡರಿಸಿ ಅವನು ಬೀಸಿದ ಪಾಶವನ್ನು ಕತ್ತರಿಸಿದಳು. ಆಗ ಮಹಿಷನು ಖಡ್ಗವನ್ನು ಬೀಸಿದನು. ದೇವಿಯ ವಾಹನವಾದ ಸಿಂಹವನ್ನು ಅಸುರನು ಘಾತಿಸಲು ಅದನ್ನು ತಪ್ಪಿಸಿದ ದೇವಿಯು ಅವನ ವಾಹನವಾದ ಮಹಾನ್ ಗಜವನ್ನು ಸಿಂಹದಿಂದಲೇ ಸೀಳಿ ಹಾಕಿಸಿದಳು. ಮಹಿಷಾಸುರ ಮತ್ತು ದೇವಿಯ ನಡುವೆ ಭೀಕರವಾದ ಕಾಳಗ ಬಹಳ ಕಾಲ ನಡೆಯಿತು. ದೇವಿಯು ಚಕ್ರ, ಶೂಲ, ಕೊಡಲಿ, ಬಾಣ, ಗದೆ, ವಜ್ರಾಯುಧಗಳಿಂದ ಅಸುರನನ್ನು ಘಾತಿಸಿದಳು. ಹೀಗೆ ಸಾಗಿದ ಯುದ್ಧವನ್ನು ನೋಡಲು ದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತರು. ತ್ರಿಮೂರ್ತಿಗಳು ದೇವಿ ಪರಾಕ್ರಮವನ್ನು ಪ್ರಶಂಸಿಸಿದರು. ದೇವತೆಗಳು ಪುಷ್ಪವೃಷ್ಟಿ ಮಾಡಿ ಗಂಧರ್ವರು, ಅಪ್ಸರೆಯರು ಗಾಯನ ನರ್ತನ ಮಾಡಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಆರನೆಯ ಅಧ್ಯಾಯ ಮುಗಿಯಿತು. ದುರ್ಗಾ ದುರ್ಗಾರ್ತಿಶಮನಿ ದುರ್ಗಾಪದ್ವಿನಿವಾರಿಣಿ ದುರ್ಗಮಚ್ಛೇದಿನಿ ದುರ್ಗಸಾಧಿನಿ ದುರ್ಗನಾಶಿನಿ ದುರ್ಗತೋದ್ಧಾರಿಣಿ ದುರ್ಗನಿಹಂತ್ರಿ ದುರ್ಗಮಾಪಹ ದುರ್ಗಮಜ್ಞಾನದ ದುರ್ಗದೈತ್ಯಲೋಕದವಾನಲ ದುರ್ಗಮ ದುರ್ಗಮಾಲೋಕ ದುರ್ಗಮಾತ್ಮಸ್ವರೂಪಿಣಿ ದುರ್ಗಮಾರ್ಗಪ್ರದ ದುರ್ಗಮವಿದ್ಯಾ ದುರ್ಗಮಾಶ್ರಿತ ದುರ್ಗಮಜ್ಞಾನ ಸಂಸ್ಥಾನ ದುರ್ಗಮಧ್ಯಾನಭಾಸಿನಿ ದುರ್ಗಮೋಹ ದುರ್ಗಮಗ ದುರ್ಗಮಾರ್ಥ ಸ್ವರೂಪಿಣಿ ದುರ್ಗಮಾಸುರ ಸಂಹಂತ್ರಿ ದುರ್ಗಮಾಯುಧಧಾರಿಣಿ ದುರ್ಗಮಾಂಗೀ ದುರ್ಗಮತ ದುರ್ಗಮ್ಯಾ ದುರ್ಗಮೇಶ್ವರಿ ದುರ್ಗಭೀಮಾ ದುರ್ಗಭಾಮ ದುರ್ಗಭಾ ದುರ್ಗಧಾರಿಣಿ ನಾಮಾವಳಿ ಮಿಮಾಂ ಯಸ್ತು ದುರ್ಗಯಾ ಮಮ ಮಾನವಃ ಪಠೇತ್ ಸರ್ವಭಯಾನ್ಮುಕ್ತೋ ಭವಿಷ್ಯತಿ ನ ಸಂಶಯಃ. ಶತ್ರುಭಿಃ ಪೀಡ್ಯಮಾನೋ ವಾ ದುರ್ಗಬಂಧಗತೋಪಿ ವಾ ದ್ವಾತ್ರಿಂಶನ್ನಾಮ ಪಾಠೇನ ಮುಚ್ಯತೆ ನಾತ್ರ ಸಂಶಯಃ. ಇತಿ ಶ್ರೀ ದುರ್ಗಾ ದ್ವಾತ್ರಿಂಶನ್ನಾಮಾವಳಿ ಸ್ತೋತ್ರಂ ಸಂಪೂರ್ಣಂ.